ಎಲ್ಲರಿಗೂ ಶ್ರೀಮಂತ ಟೈಮ್ಸ್ಗೆ ಸ್ವಾಗತ. ನಾನು ಅಮಿತ್ ದೇಸಾಯಿ. ಸೊ ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳು ಯಾವುದು, ಹಾಗೆ ಸ್ಟಾಕ್ ಮಾರ್ಕೆಟ್ನ ಈವೆಂಟ್ಸ್ಗಳು ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ಸುದ್ದಿಗಳನ್ನು ನೋಡೋದಾದ್ರೆ, ನಿನ್ನೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಒಂದು ದೊಡ್ಡ ಯುದ್ಧವೇ ನಡೆದಿದೆ. ಸೊ ಇದರಲ್ಲಿ ಪಾಕಿಸ್ತಾನದ ಕಡೆಯಿಂದ ಮತ್ತು ಭಾರತದ ಕಡೆಯಿಂದ ತುಂಬಾ ಕೇಳಿ ಬಂದಂತ ಒಂದು ಹೆಸರು ಅಂತಂದ್ರೆ ಡ್ರೋನ್. ಡ್ರೋನ್ ಬಳಸಿ ದಾಳಿ ಮಾಡಿದ್ದಾರೆ, ಡ್ರೋನ್ ಬಳಸಿ ದಾಳಿ ಮಾಡಿದ್ದಾರೆ ಅಂತ. ಸೊ ಈ ಡ್ರೋನ್ ಒಂದು ಉದ್ಯಮದ ಮೇಲೆ ಇವಾಗ ಒಂದು ಎಲ್ಲರ ಗಮನ ನೆಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇನ್ ಇನ್ ಮೇಲೆ ಏನು ಯುದ್ಧಗಳು ನಡೆಯುತ್ತೆ, ಇವೆಲ್ಲವೂ ಈ ತರದ ವಾಯು ಮಾರ್ಗದ ಮೂಲಕ, ಡ್ರೋನ್ಗಳ ಮೂಲಕನೇ ಒಂದು ಯುದ್ಧಗಳು ನಡೆಯುತ್ತೆ ಅನ್ನೋ ಒಂದು ವಿಷಯಗಳನ್ನ ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಡ್ರೋನ್ ಉದ್ಯಮದ ಮೇಲೆ ಒಂದು ನಮ್ಮ ಇನ್ವೆಸ್ಟರ್ಸ್ನ ಕಣ್ಣು ನೆಟ್ಟಿದೆ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಭಾರತದಲ್ಲಿ ಯಾವ್ಯಾವ ಡ್ರೋನ್ ಕಂಪ್ನಿಗಳಿದೆ ಅಂತ ಒಂದ್ಸರಿ ಚೆಕ್ ಮಾಡೋದಾದ್ರೆ, Tata Advance Systems, Adani Defence, Solar Industries ಮತ್ತು ಐಡಿಯಾ ಫೋರ್ಸ್ ಅಂತ ಕಂಪನಿಗಳು ಭಾರತಕ್ಕೆ ಒಂದು ಕಣ್ಗಾವಲಿನ ಡ್ರೋನ್ಗಳಾಗಿರ್ಬೋದು, ಹಾಗೆ ದಾಳಿ ಮಾಡುವ ಡ್ರೋನ್ಗಳು, ಲಾಜಿಸ್ಟಿಕ್ ಡ್ರೋನ್ಗಳನ್ನ ಸದ್ಯಕ್ಕೆ ಒದಗಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಇನ್ನು ನಮ್ಮ ಎರಡನೇ ಸುದ್ದಿಯನ್ನು ನೋಡೋದಾದ್ರೆ, State Bank of India Yes Bank ಅಲ್ಲಿದ್ದ ತಮ್ಮ thirteen point one nine percent ಅಷ್ಟು ಸ್ಟೇಕ್ ಅನ್ನ, ಅಂದ್ರೆ ಪಾಲನ್ನ ಜಪಾನಿನ ಒಂದು ಬ್ಯಾಂಕಿಗೆ, ಅದರ ಹೆಸರು ಸುಮಿಟೋಮೋ ಮಿತ್ಸುಯಿ ಬ್ಯಾಂಕ್ ಅಂತ. ಸೊ ಈ ಒಂದು ಬ್ಯಾಂಕಿಗೆ ತಮ್ಮ ಎಲ್ಲ ಪಾಲುಗಳನ್ನ ಸೇಲ್ ಮಾಡ್ತಾ ಇದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಸೊ ಇದು almost thirteen point one nine percent ಅಷ್ಟು ಪಾಲನ್ನ ಹೊಂದಿತ್ತು SBI. ಇದು ಎಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿಗಳಿಗೆ ಈ ಎಲ್ಲ ಪಾಲುಗಳನ್ನ ಜಪಾನಿನ ಒಂದು ಕಂಪನಿಗೆ ಸೇಲ್ ಮಾಡ್ತಾ ಇದೆ. ಇದು ಆಲ್ಮೋಸ್ಟ್ ಇಪ್ಪತ್ತೊಂದು ಇಪ್ಪತ್ತೊಂದು ರೂಪಾಯಿ ಐದು ಪೈಸೆಯಷ್ಟು ಒಂದು ಶೇರ್ಗೆ ಬೆಲೆಯನ್ನ ನಿಗದಿಪಡಿಸಿದೆ. ಸೊ ಇದಾಗಿತ್ತು ಇವತ್ತಿನ ಸುದ್ದಿಗಳು. ಬನ್ನಿ ನಮ್ಮ ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋಣ. ಸೊ ಮೊದಲೇದಾಗಿ ನೋಡೋದಾದ್ರೆ ಮಾರ್ಕೆಟ್ ಟ್ರೆಂಡ್ ಏನಾಯಿತು ಅಂತ, ಮಾರ್ಕೆಟ್ ನಮ್ಮ ನಿಫ್ಟಿ ಏನಾಯಿತು ಅಂತ ಚೆಕ್ ಮಾಡೋದಾದ್ರೆ, ನಿಫ್ಟಿ ಆಲ್ಮೋಸ್ಟ್ ಸೈಡ್ ವೇಸ್ ಎಲ್ಲ ಇತ್ತು ಆಲ್ಮೋಸ್ಟ್ ಇವತ್ತು. ಸೊ ಹಾಗೆ ಎಂಟುನೂರ ಅರವತ್ತೈದು ಪಾಯಿಂಟ್ಗಳಷ್ಟು ಒಂದು ನೆಗೆಟಿವ್ ಸೆಂಟಿಮೆಂಟ್ನ, ಅಂದ್ರೆ ಡೌನ್ ಮೂವ್ಮೆಂಟ್ ಅನ್ನ ನಿಫ್ಟಿ ತೋರಿಸಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ಗಳು ಯಾವ್ಯಾವ್ದು ಮೂವ್ಮೆಂಟ್ ಆಯಿತು ಅಂತ ಚೆಕ್ ಮಾಡೋದಾದ್ರೆ, real estate two point three eight percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. P S U bank sector one point five nine percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ service sector one point four five percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ಸುಮಾರು ಕಂಪನಿಗಳು ಒಂದು ಡಿವೈಡ್ ಅನ್ನ ಅನೌನ್ಸ್ ಮಾಡಿದೆ. ಅದರಲ್ಲಿ ಮೇಜರ್ ಆಗಿ ಬಜಾಜ್ ಫೈನಾನ್ಸ್, ಗೋಫೋರ್ಜ್ ಹಾಗೂ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಈ ಒಂದು ಕಂಪನಿಗಳು ಒಂದು ಡಿವೈಡ್ ಅನ್ನ ಇವತ್ತಿನ ದಿವಸ ಅನೌನ್ಸ್ ಮಾಡಿದೆ. ಮೇಜರ್ ಗೇನರ್ಸ್ ಅಥವಾ ಲೂಸರ್ಸ್ ಯಾರು ಅಂತ ಚೆಕ್ ಮಾಡೋದಾದ್ರೆ, ಟಾಪ್ ಗೇನರ್ಸ್ ಅಲ್ಲಿ K P R Mill nine point eight eight percent ಅಷ್ಟು ಒಂದು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ ಇವತ್ತಿನ ದಿವಸ. ಹಾಗೆ Yes Bank nine point eight two percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಕ್ರಾಫ್ಟ್ಸ್ಮನ್ ಆಟೋಮೇಷನ್ ಲಿಮಿಟೆಡ್ ಇದು six point three four percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಹಾಗೆ ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ, Sonata Software six point eight five percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ.
Cholamandalam Finance six point zero seven percent ಅಷ್ಟು ಡೌನ್ ಮೂವ್ಮೆಂಟ್ ಕಂಡಿದೆ. ಹಾಗೆ Multi Commodity Exchange five point five six percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಸೊ ಗೋಲ್ಡ್ ಸಿಲ್ವರ್ ರೇಟ್ಗಳನ್ನ ನೋಡೋದಾದ್ರೆ ಇವತ್ತಿನ ದಿವಸ ಪ್ರೀವಿಯಸ್ ಕ್ಲೋಸ್ ಗೋಲ್ಡ್ನ previous close ninety six thousand one sixty eight ಇತ್ತು. So current price ninety six thousand forty four ಇದೆ. ಸೊ ಇದು ನೂರ ಇಪ್ಪತ್ನಾಲ್ಕು ರೂಪಾಯಿಗಳಷ್ಟು ಗೋಲ್ಡ್ ರೇಟ್ ಕಡಿಮೆ ಆಗಿದೆ. ಇನ್ನು ಸಿಲ್ವರ್ ನೋಡೋದಾದ್ರೆ previous close ninety six thousand five twelve ಇತ್ತು. Current price ninety six thousand three twenty one ಇದೆ. ಸೊ ಇದು ನೂರ ತೊಂಬತ್ತೊಂದು ರೂಪಾಯಿಗಳಷ್ಟು ಕಡಿಮೆ ಆಗಿದೆ. ಸೊ ಇನ್ನು ನಮ್ಮ ಕ್ರೂಡ್ ಆಯಿಲ್ ನೋಡೋದಾದ್ರೆ previous close fifty nine point nine one dollar ಇತ್ತು. Current price sixty one point two one dollar ಇದೆ. ಇದು ಒನ್ ಪಾಯಿಂಟ್ ತ್ರೀ ಡಾಲರ್ ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ನಮ್ಮ Heng Seng ನೋಡೋದಾದ್ರೆ previous close twenty two thousand seven seventy five ಇತ್ತು. Current price twenty two thousand eight sixty seven ಇದೆ. ಸೊ ಇದು ಕೂಡ ತೊಂಬತ್ತೊಂದು ಪಾಯಿಂಟ್ಗಳಷ್ಟು ಜಾಸ್ತಿ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ StockMarket ಈವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ಮುಂದಿನ ಸೆಷನ್ ಅಲ್ಲಿ ಸಿಗ್ತೀನಿ. ನಾನು ಅಮಿತ್ ದೇಸಾಯಿ. Thank you so much.